ಇನ್ಮೇಲೆ ಎಲ್ಲವೂ ಉಚಿತವಾಗಿ ಜನರಿಗೆ ಸಿಗಲ್ವಾ? Silicon City ಜನರಿಗೆ ಶಾಕ್ ಕೊಟ್ಟಿದ್ದಾರೆ D C M D K Shivakumar ಅವರು. ಯಾವ ವಿಚಾರದಲ್ಲಿ ಪರ್ಟಿಕ್ಯುಲರ್ ಆಗಿ ಅಂತ ನೋಡಿದ್ರೆ, ನೀರಿನ ದರ ಜಾಸ್ತಿ ಮಾಡ್ತೀವಿ ಇನ್ಮೇಲೆ ನಾವು, ನೀರಿನ ದರವನ್ನು ನಾವು ಜಾಸ್ತಿ ಮಾಡ್ತೀವಿ ಅಂತ ಹೇಳಿ D C M D K Shivakumar ಹೇಳಿದ್ದಾರೆ. ಎಲ್ಲ ಫ್ರೀಯಾಗಿ ಕೊಟ್ಟರೆ ಸರ್ಕಾರ ನಡೆಸೋದು ಹೇಗಪ್ಪ, ಎಲ್ಲ ಫ್ರೀಯಾಗಿ ಕೊಟ್ಬಿಟ್ರೆ ಸರ್ಕಾರ ನಡೆಸೋದು ಹೇಗೆ ನಾವು ಅಂತ ಕೂಡ ಡಿಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ನೀರನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೇವೆ, ಇನ್ಮೇಲೆ ಫ್ರೀ ಕೊಡೋಕ್ಕಾಗಲ್ಲ, ಒಂದು ಪೈಸೆ ಆದರೂ ಕಟ್ಟಬೇಕಲ್ಲಪ್ಪ, ಒಂದು ಪೈಸೆನೂ ಕಟ್ಟದೇ ಇದ್ದರೆ ಜಲಮಂಡಳಿ ನಡೆಯುವುದು ಹೇಗೆ, ಅವ್ರ ಸಂಬಳ ಹೇಗೆ, ಖರ್ಚು ವೆಚ್ಚಗಳು ಹೇಗೆ, ಮೇಂಟೆನೆನ್ಸ್ ಹೇಗೆ, ಒಂದು ಪೈಸೆ ಆದರೂ ಕಟ್ಟಬೇಕಲ್ಲ. ಸರ್ಕಾರಿ ನೌಕರರು ಸಂಬಳವನ್ನು ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಎಲ್ಲ ಸರಿದೂಗಿಸಿಕೊಂಡು ಹೋಗಬೇಕಲ್ವಾ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ.
ಒಂದು ಪೈ ಬಟ್ ಎಲ್ಲ ಬಡವರು ಒಂದು ಪೈಸಾರು ಕೊಡಲಿ ಅಂತ, ಜಾಸ್ತಿ ಕೊಡದಿದ್ರು ಕೂಡ ಒಂದೇ ಪೈಸಾ, ಆ ಒಂದು ಲೀಟ್ರಿಗೆ ಒಂದು ಪೈಸಾರು ಕೊಡಲಿ ಅಂತ.
ಪರ್ ಲೀಟರ್, ಒಂದು ಲೀಟರ್ಗೆ ಒಂದು ಪೈಸೆ.
ಒಂದು ಪೈಸೆ ಜಾಸ್ತಿ ಇಲ್ವಲ್ಲ, ಲೆಕ್ಕಕ್ಕೆ ಬರಲಿ ಅಂತ. ಸುಮ್ಮನೆ ಓಪನ್ ಮಾಡ್ಬಿಡ್ತಾರೆ ಅಲ್ಲಿ ಫ್ರೀ ಇದು ಅಂದ್ಬಿಟ್ಟು ಸ್ಲಮ್ಗೆ ಅಂದ್ಬಿಟ್ಟು ಅಲ್ಲಿಂದ ಒಳಗಡೆ ಹಾಕೊಂಡು ಹೋಟ್ಲು ಅಂತ ತಗೋತಾ ಇರ್ತಾನೆ, ಅಂಗಡಿ ಒಂದು ತಗೋತಾ ಇರ್ತಾನೆ. ಇಂಥವೆಲ್ಲ ಬೇಕಾದಷ್ಟೆಲ್ಲ ನಮಗೆ ದಾಖಲೆಗಳೆಲ್ಲ ತಂದಿದ್ದಾರೆ ಅವರೆಲ್ಲ. ಏನಿಲ್ಲದೆ ಹಂಗೆ ಎಷ್ಟು ಎಷ್ಟು ದಿನ ಫ್ರೀಯಾಗಿ ನಡ್ಸೋಕ್ಕಾಗ್ತದೆ? ನಡ್ಸೋಕ್ಕಾಗ್ತಾ ಇಲ್ಲ. ಸಂಬಳಗಳು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಒಂದು ಪೋಸ್ಟು ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಬಟ್ ಎಲ್ಲ.